ಕರ್ನಾಟಕ ರಾಜ್ಯ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘ ಹಾಗೂ ಶಾಲಾ ಶಿಕ್ಷಣ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘ ಜಿಲ್ಲಾ ಘಟಕ ಮಂಡ್ಯ ಇಂದು ವಿಶ್ವೇಶ್ವರಯ್ಯ ಪ್ರತಿಮೆಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಮೆರವಣಿಗೆಯಲ್ಲಿ ಹೊರಟು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಶಿಕ್ಷಣ ಇಲಾಖೆ ಪದವಿ ಪೂರ್ವ ಕಾಲೇಜುಗಳಿಗೆ ಪೂರಕವಲ್ಲದ ಅವೈಜ್ಞಾನಿಕ ಆದೇಶಗಳನ್ನು ಹೊರಡಿಸುತ್ತಿರುವುದು, ಇದಕ್ಕೆ ಕನ್ನಡಿ ಹಿಡಿದಂತೆ ಪದವಿ ಪೂರ್ವ ಕಾಲೇಜುಗಳ ಶಿಕ್ಷಣಕ್ಕೆ ಸಂಬಂಧವೇ ಇಲ್ಲದ ಡಯಟ್ನ ಉಪನ್ಯಾಸಕರನ್ನು ಪದವಿ ಪೂರ್ವ ಕಾಲೇಜುಗಳ ಸ್ಥಿತಿಗತಿಗಳ ದತ್ತಾಂಶ ಕ್ರೋಢೀಕರಿಸುವ ನೆಪದಲ್ಲಿ ಕಾಲೇಜುಗಳನ್ನು ಪರಿಶೀಲನೆಗೊಳಪಡಿಸುತ್ತಿರುವುದು ಪದವಿ ಪೂರ್ವ ಶಿಕ್ಷಣದ ದುರಂತ ಎಂದು ಸಂಘದ ಅಧ್ಯಕ್ಷ ಚನ್ನಕೃಷ್ಣಯ್ಯ ಹೇಳಿದರು.
ಪದವಿ ಪೂರ್ವ ಕಾಲೇಜುಗಳಿಗೆ ಭೇಟಿ ನೀಡಿ ಪ್ರಾಂಶುಪಾಲರ ಮತ್ತು ಉಪನ್ಯಾಸಕರ ಕಾರ್ಯವೈಖರಿಯನ್ನ ಪರಿಶೀಲನೆ ಮಾಡ್ತಕ್ಕಂಥದ್ದಕ್ಕೆ ಆ ಸುತ್ತೋಲೆ ಅವಕಾಶವನ್ನು ಮಾಡಿಕೊಡುತ್ತೆ. ಸೊ ಈ ಕಾರಣಕ್ಕೋಸ್ಕರ ಈ ಸುತ್ತೋಲೆಯಿಂದ ಪದವಿ ಪೂರ್ವ ಕಾಲೇಜುಗಳ ಅಸ್ಮಿತೆಗೆ ಚ್ಯುತಿ ಉಂಟಾಗ್ತದೆ, ಪ್ರಾಂಶುಪಾಲರ ಮತ್ತು ಉಪನ್ಯಾಸಕರ ಗೌರವಕ್ಕೆ ಧಕ್ಕೆ ಉಂಟಾಗ್ತದೆ ಅಂತೇಳಿ ಈ ಸುತ್ತೋಲೆಯನ್ನು ಆದಷ್ಟು ಬೇಗ ಸರ್ಕಾರ ಹಿಂಪಡಿಬೇಕು ಅಂತಕ್ಕಂಥದ್ದು ನಮ್ಮ ಮೊದಲ ಹಾಗೂ ಅತಿ ಮುಖ್ಯವಾಗಿರ್ತಕ್ಕಂಥ ಒತ್ತಾಸೆ ಆಗಿರುತ್ತೆ. ಎರಡನೆಯದಾಗಿ ಸರ್ಕಾರ ಮತ್ತೊಂದು ಆದೇಶವನ್ನು ಮಾಡ್ತಾ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಉಪನ್ಯಾಸಕರು ಇನ್ನು ಮುಂದೆ 9 ಮತ್ತು 10ನೇ ತರಗತಿಯು ಕೂಡ ಪಾಠ ಪ್ರವಚನಗಳನ್ನು ಮಾಡಬೇಕು ಅಂತಕ್ಕಂಥದ್ದರ ಉದ್ದೇಶ ಆಗಿರ್ತದೆ. ಸರ್, ನಾವೆಲ್ಲವೂ ಕೂಡ ನೇಮಕ ಆಗಿರ್ತಕ್ಕಂಥದ್ದು ಪದವಿ ಪೂರ್ವ ಕಾಲೇಜುಗಳಲ್ಲಿ ಉಪನ್ಯಾಸಕ ವೃತ್ತಿಯನ್ನು ಮಾಡಲಿಕ್ಕೋಸ್ಕರ. ನಾವು ಅದಕ್ಕೋಸ್ಕರ ಈ ಆದೇಶವನ್ನ ಪ್ರಾರಂಭಿಕ ಹಂತದಲ್ಲಿ ತಡೆಗಟ್ಟಬೇಕು ಅಂತಕ್ಕಂಥದ್ದನ್ನ ಸರ್ಕಾರದ ಒತ್ತಡ ತರುವ ಸಲುವಾಗಿ ನಾವೆಲ್ಲ ಇವತ್ತು ಇಲ್ಲಿ ಸೇರ್ಪಡೆಗೊಂಡಿದ್ದೇವೆ. ಅದೇ ರೀತಿ ಅನುದಾನ ಕಾಲೇಜುಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ನಮ್ಮ ಸಹೋದ್ಯೋಗಿ ಮಿತ್ರರು, ಪ್ರಾಂಶುಪಾಲರು ಮತ್ತು ಉಪನ್ಯಾಸಕ ವರ್ಗ ಸಾಕಷ್ಟು ಸಂಕಷ್ಟಗಳನ್ನು ಅನುಭವಿಸ್ತಾ ಇದೆ. ಈ ಇವರ ಸಂಕಷ್ಟಕ್ಕೆ ಸರ್ಕಾರ ಆದಷ್ಟು ಬೇಗ ಸ್ಪಂದಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ ಆಗಿದೆ.
ಅನುದಾನಕ್ಕೆ ಒಳಪಡಿಸಬೇಕು.
ಸೊ ಹೀಗೆ ಸುಮಾರು 11 ಬೇಡಿಕೆಗಳನ್ನ ನಾವಿಲ್ಲಿ ಪ್ರಸ್ತಾಪ ಮಾಡಿ ಸರ್ಕಾರದ ಗಮನವನ್ನು ಸೆಳೆಯುವ ಸಲುವಾಗಿ ನಾವಿವತ್ತು ನಾವೆಲ್ಲ ಪ್ರಾಂಶುಪಾಲರ ಸಂಘಟನೆ ಮತ್ತು ಉಪನ್ಯಾಸಕರ ಸಂಘಟನೆ ಜೊತೆಗೂಡಿ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಸರ್. Thank you.
Sir, ಈಗ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಪ್ರೌಢ ಶಿಕ್ಷಣ ಇಲಾಖೆ ವ್ಯಾಪ್ತಿಗೆ ಬರೋದಲ್ವ ಸರ್?
ಆಯಿತು, ಮೊದಲು ಸಪ್ರೇಟ್ ಇತ್ತು. ಶಾಲಾ ಶಿಕ್ಷಣ ಇಲಾಖೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಸಪ್ರೇಟ್ ಇತ್ತು. ಈಗ ಅದು SCP, NEP, SCP ಮಾಡಿದ್ಮೇಲೆ ಎರಡೂ ಒಂದೇ ಮಾಡಿದ್ದಾರೆ. ಆದರೆ ಪದವಿ ಪೂರ್ವ ಇಲಾಖೆಗೆ ನಮಗೆಲ್ಲ ರಿಕ್ರೂಟ್ಮೆಂಟ್ ಆಗಿರುವುದು ಪ್ರಥಮ PUC, second PUC ಅವ್ರಿಗೆ ಮಾತ್ರ ನಾವು ಬೋಧನೆ ಮಾಡೋಕ್ಕೆ ಆಗಿರುವಂಥದ್ದು. ಹಾಗಾಗಿ ನಮ್ಮನ್ನು ಅವ್ರಿಗೆ ಏನು ರಿಕ್ರೂಟ್ಮೆಂಟ್ ಆಗಿದೆ, ನಮ್ಮ ನೇಮಕ ಯಾವುದಕ್ಕಾಗಿದೆ, ಆ ಸ್ವರೂಪವನ್ನೇ ನಮಗೆ ಉಳಿಸ್ಕೋಬೇಕಂತೇಳಿ ಕೇಳ್ಕೊಳ್ತೀವಿ ಸರ್. ಇದನ್ನು ಇಲಾಖೆಗೆ ಮನವಿ ಮಾಡ್ತೀವಿ ಸರ್.
DD ಅವರ ಪ್ರಿನ್ಸಿಪಾಲರನ್ನ ಇಬ್ಬರನ್ನ DD ಅವರನ್ನ ನೇಮಿಸಿ, ಪರಿಶೀಲನೆ ಮಾಡಿ.
ಅವರಿಂದ ಪ್ರಾಂಶುಪಾಲರನ್ನೇ ನೇಮಿಸಬೇಕು. ಪ್ರಾಂಶುಪಾಲರ ಮುಖಾಂತರನೇ
ಡಯಟ್ ಅಧಿಕಾರಿಗಳ ಮೂಲಕ ಪರಿಶೀಲನೆ ಮಾಡಬಾರದು.
ಮಾಡಬಾರ್ದು. ಪ್ರಾಂಶುಪಾಲರ ಮುಖಾಂತರ ಮತ್ತು DDPU ಅವರ ಮಾರ್ಗದರ್ಶನದಲ್ಲಿ ಮಾಡಿಸ್ಬೇಕು ಅನ್ನುವಂಥದ್ದು ನಮ್ಮ ಮನವಿ.
ಸರ್, ಇವಾಗ ಡಯಟ್ ಕೆಡರ್ಗೂ ನಿಮ್ಮ ಕೆಡರ್ಗೂ
ನಮಗಿಂತ ಅವರು ಜೂನಿಯರ್ ಜೂನಿಯರ್ ಇದ್ದಾರೆ. ಜೂನಿಯರ್.
ಅಲ್ಲ, ಅಲ್ಲೂ ಅವರು ಕೊಡಿ.
ಸರ್, ಈ ಕಡೆ ಒಂಚೂರು ಹಿಂದೆ ಬನ್ನಿ ಶ್ರೀಧರ. ಇಟ್ಕೊಳ್ಳಿ, ಇಟ್ಕೊಳ್ಳಿ. ಓಕೆ, ಈ ಕಡೆ.
ಮೇಡಮ್, ಅಲ್ಲೇ ಇಟ್ಕೊಳ್ಳಿ ಮತ್ತೆ.
ಅಲ್ಲೇ ಇಟ್ಬಿಡಿ ಮೇಡಮ್.
ಮೇಡಮ್, ಅಲ್ಲೇ.
ಸಾಕು ಮೇಡಮ್. ಅಣ್ಣ, ಸರ್, ಸರ್.
ಸರ್, ಸರ್, ಹಿಂದೆ ಬನ್ನಿ.
ಬರೀ ನಟರಾಜನ ಮುಂದಕ್ಕೆ ಹೋಗಿ, ಕಾಂತರಾಜನ.